ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Voice of Anime YouTube channel. ನನ್ನ ಹೆಸರು Asura. ಇವತ್ತು ನಾವು ನೋಡೋಣ ನರುಟೋ ಎನಿಮೆಯ ಎಪಿಸೋಡ್ ಎರಡು ಕನ್ನಡದಲ್ಲಿ. ಹಿಂದಿನ ಎಪಿಸೋಡ್ನಲ್ಲಿ ನಾವು ನೋಡಿದ್ದೇನು ಅಂದರೆ, ನರುಟೋ ಹೇಗೆ ಗ್ರ್ಯಾಜುಯೇಷನ್ ಎಕ್ಸಾಮ್ ಪಾಸ್ ಮಾಡಿ ನಿಂಜಾ ಆದ್ನೆಂದು ಮತ್ತು ಇರುಕಾ ಸೆನ್ಸೆನ ಹೇಗೆ ಕಾಪಾಡಿದ್ದನೆಂದು. ಎಪಿಸೋಡ್ ಪ್ರಾರಂಭವಾಗ್ತದೆ. ನರುಟೋ ತುಂಬ ಖುಷಿಯಿಂದ ಅವನ ಮುಖದಲ್ಲಿ ನಗು, ಕೈಯಲ್ಲಿ ಹೆಡ್ ಬ್ಯಾಂಡ್, ಊರಿನ ಬೀದಿಗಳಲ್ಲಿ ಓಡಾಡುತ್ತಾ ಎಲ್ಲರಿಗೂ ತೋರಿಸ್ತಾ ಇದ್ದಾನೆ. ನಾನು ಈಗ ನಿಂಜಾ ಆಗಿದ್ದೆ ಅಂತ ಘೋಷಣೆ ಮಾಡ್ತಾನೆ. ಊರಿನ ಜನರು ಸ್ವಲ್ಪ ಆಶ್ಚರ್ಯದಿಂದ ಅವನ ಕಡೆ ನೋಡ್ತಾರೆ. ಕೆಲವರು ನಗ್ತಾರೆ, ಕೆಲವರು ಇಗ್ನೋರ್ ಮಾಡ್ತಾರೆ ಹಾಗೂ ಕೆಲವರು ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಇನ್ನೊಂದು ಕಡೆ ಒಬ್ಬ ಹುಡುಗನನ್ನು ನೋಡುತ್ತೇವೆ. ಅವನ ಹೆಸರು ಕೊನಹಮಾರು. ಅವನು ಓಡಾಡುತ್ತಾ ನರುಟೋನನ್ನು ಹಿಂಬಾಲಿಸುತ್ತಾನೆ. ಅವನು ಯಾರು ಗೊತ್ತಾ? ಅವನೇ ಥರ್ಡ್ ಹೊಕಾಗೆಯ ಮೊಮ್ಮಗ. ಆದರೆ ಎಲ್ಲರೂ ಅವನನ್ನು ಹೊಕಾಗೆಯ ಮೊಮ್ಮಗ ಅಂತ ಕರೀತಾರೆ. ಅವನ ಹೆಸರಿನಿಂದ ಯಾರೂ ಕರಿತಾ ಇರಲ್ಲ. ಅವನ ಕನಸು ಜನರು ನನ್ನನ್ನು ನನ್ನ ಹೆಸರಿನಿಂದ ಗುರುತಿಸಬೇಕು ಅಂತ. ಕೊನಹಮಾರು ನರುಟೋನ ಮುಂದೆ ಬಂದು ಹೇಳ್ತಾನೆ, ಹೇ ನರುಟೋ, ನಿನಗೆ ಒಂದು ಚಾಲೆಂಜ್ ಕೊಡ್ತೀನಿ, ನಾನು ಹೊಕಾಗೆ ಆಗ್ತೀನಿ ಅಂತ. ನರುಟೋ ನಗ್ತಾ ಹೇಳ್ತಾನೆ, ನೀನು ಹೊಕಾಗೆ ಆಗೋಕೆ ಇನ್ನೂ ತುಂಬ ಪ್ರಾಕ್ಟೀಸ್ ಬೇಕಪ್ಪ. ಇಬ್ಬರು ಟ್ರೈನಿಂಗ್ ಶುರು ಮಾಡ್ತಾರೆ. ನರುಟೋ ಅವನಿಗೆ ಸೆಕ್ಸಿ ಜುತ್ಸುವನ್ನು ತೋರಿಸ್ತಾನೆ. ಥರ್ಡ್ ಹೊಕಾಗೆ ಅದನ್ನು ನೋಡಿ ಶಾಕ್ ಆಗ್ತಾರೆ. ಆದರೂ ಮನಸ್ಸಿನಲ್ಲಿ ನರುಟೋನ ಇನ್ನಸೆನ್ಸ್ ನೋಡಿ ನಗು ಬರುತ್ತೆ. ಈ ಎಪಿಸೋಡ್ನಲ್ಲಿ ನಮಗೆ ಗೊತ್ತಾಗುತ್ತೇನೆಂದರೆ, ನರುಟೋ ಈಗ ಸ್ಲೋಲಿ ವಿಲೇಜ್ನ ಜನರ ಹೃದಯ ಗೆಲ್ಲೋಕೆ ಶುರು ಮಾಡ್ತಾನೆ. ಅವನ ಒಳಗಿದ್ದ ಲೋನ್ಲಿನೆಸ್ ನಿಧಾನವಾಗಿ ಡಿಸಪಿಯರ್ ಆಗ್ತಿದೆ. ಮತ್ತೆ ಕೊನಹಮಾರು ಕೂಡ ಅವನನ್ನು ಮೆಂಟರ್ ಅಂತ ನೋಡ್ತಾನೆ. ಇದು ನರುಟೋ ಎನಿಮೆಯ ಎಪಿಸೋಡ್ ಎರಡರ ಕತೆ. ಮುಂದಿನ ಎಪಿಸೋಡ್ನಲ್ಲಿ ನರುಟೋ ತನ್ನ ಹೊಸ ತಂಡವನ್ನು ಮೀಟ್ ಆಗ್ತಾನೆ. ಅವರೆಲ್ಲರ ಜೊತೆ ಏನಾಗ್ತದೆ ಅನ್ನೋದನ್ನು ನೋಡೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ವಾಯ್ಸ್ ಆಫ್ ಎನಿಮೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.